ಹಾಡ ಬನ್ನಿರೋ ಕೊಂಡಾಡ ಬನ್ನಿರೋ, ಕೂಡಿ ಗಣಪತಿಯ ಸೇವೆ ಮಾಡ ಬನ್ನಿರೋ. ಹಾಡ ಬನ್ನಿರೋ ಕೊಂಡಾಡ ಬನ್ನಿರೋ, ಕೂಡಿ ಗಣಪತಿಯ ಸೇವೆ ಮಾಡ ಬನ್ನಿರೋ. ವಿದ್ಯೆಗೆಲ್ಲ ನೀನೆ ತಂದೆ ನಮ್ಮ ಸಲಹಲಿಳಿದು ಬಂದೆ, ಎಲ್ಲದಕ್ಕೂ ನೀನೆ ಮುಂದೆ ಅನ್ಯರೆಲ್ಲ ನಿನ್ನ ಹಿಂದೆ. ವಿದ್ಯೆಗೆಲ್ಲ ನೀನೆ ತಂದೆ ನಮ್ಮ ಸಲಹಳಿಳಿದು ಬಂದೆ, ಎಲ್ಲದಕ್ಕೂ ನೀನೆ ಮುಂದೆ ಅನ್ಯರೆಲ್ಲ ನಿನ್ನ ಹಿಂದೆ. ಗಿರಿಜತನಯ ಲೋಕದೊಡೆಯ ಬಂದು ಸಲಹೋ ಗಣಪತಿ, ಗಿರಿಜತನಯ ಲೋಕದೊಡೆಯ ಬಂದು ಸಲಹೋ ಗಣಪತಿ. ಏಕದಂತ ಗಜಮುಖನೇ ನಿನ್ನ ನಾಮವೇ ಗತಿ, ಏಕದಂತ ಗಜಮುಖನೇ ನಿನ್ನ ನಾಮವೇ ಗತಿ. ಹಾಡ ಬನ್ನಿರೋ ಕೊಂಡಾಡ ಬನ್ನಿರೋ, ಕೂಡಿ ಗಣಪತಿಯ ಸೇವೆ ಮಾಡ ಬನ್ನಿರೋ. ವರುಷಕ್ಕೊಮ್ಮೆ ಬಾರಿ ಬರುವೆ ಹರುಷವನ್ನು ನಮಗೆ ತರುವೆ, ಎಲ್ಲರಲ್ಲೂ ನೆಲೆಸಿರುವೆ ಕಣ್ಮನವ ತಣಿಸಿರುವೆ. ವರುಷಕ್ಕೊಮ್ಮೆ ಬಾರಿ ಬರುವೆ ಹರುಷವನ್ನು ನಮಗೆ ತರುವೆ, ಎಲ್ಲರಲ್ಲೂ ನೆಲೆಸಿರುವೆ ಕಣ್ಮನವ ತಣಿಸಿರುವೆ. ಶರಣು ಶರಣು ಸ್ವಾಮಿ ಶರಣು ಕರಿಮುಖನೇ ಕರುಣಿಸೋ, ಶರಣು ಶರಣು ಸ್ವಾಮಿ ಶರಣು ಕರಿಮುಖನೇ ಕರುಣಿಸೋ. ಶಿವನ ಸತಿಯ ಪ್ರೀತಿ ಕುವರ ನಮ್ಮ ಪಾಪ ಪರಿಹರಿಸೋ, ಶಿವನ ಸತಿಯ ಪ್ರೀತಿ ಕುವರ ನಮ್ಮ ಪಾಪ ಪರಿಹರಿಸೋ. ಹಾಡ ಬನ್ನಿರೋ ಕೊಂಡಾಡ ಬನ್ನಿರೋ, ಕೂಡಿ ಗಣಪತಿಯ ಸೇವೆ ಮಾಡ ಬನ್ನಿರೋ. ಹಾಡ ಬನ್ನಿರೋ ಕೊಂಡಾಡ ಬನ್ನಿರೋ, ಕೂಡಿ ಗಣಪತಿಯ ಸೇವೆ ಮಾಡ ಬನ್ನಿರೋ. ಕೂಡಿ ಗಣಪತಿಯ ಸೇವೆ ಮಾಡ ಬನ್ನಿರೋ, ಕೂಡಿ ಗಣಪತಿಯ ಸೇವೆ ಮಾಡ ಬನ್ನಿರೋ.